ಹಲೋ ಆಲ್, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಷಯದ ಬಗ್ಗೆ ಮಾತಾಡೋಣ ಅಂತ ಮಾತಾಡ್ತಾ ಇದ್ದೀನಿ. ನನಗೆ ಸ್ವಲ್ಪ ಟೈಮ್ ಇಲ್ಲದೆ ಇರೋದ್ರಿಂದ ನಾನು ವಿಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ. ಇನ್ನು ಮುಂದೆ ರೆಗ್ಯುಲರಾಗಿ ಎಲ್ಲ ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ, ಹೀಗೆ ನಿಮ್ಮ ಸಪೋರ್ಟ್ ನನಗೆ ಇರಲಿ ಅಂತ ನಿಮ್ಮನ್ನ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನು ಅಂತ ಅಂದರೆ, ನಾನು ಒಂದು ಸೀರೆ ಬಗ್ಗೆ ಈ ಥರ ಇದು ಆಗಿದ್ದಕ್ಕೆ ಬ್ಯಾಡ್ ವರ್ಡ್ಸ್ ಎಲ್ಲ ಮಾತಾಡಿದ್ದಕ್ಕೆ ವಿಡಿಯೋ ಮಾಡಿದಾಗ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಬಂದಾಗ ಒಬ್ಬರು ನನಗೆ ಕಮೆಂಟ್ ಹಾಕಿದರು. ಏನು ಅಂತ ಅಂದರೆ, ನೀವು ಸೌಜನ್ಯ ಬಗ್ಗೆ ಯಾಕೆ ಮಾತಾಡಲ್ಲ, ಧರ್ಮಸ್ಥಳದ ಬಗ್ಗೆ ಯಾಕೆಂದರೆ ಸೌಜನ್ಯ ಬಗ್ಗೆ ಮಾತಾಡಿ, ಅವಳಿಗಾಗಿರೋ ಅನ್ಯಾಯದ ಬಗ್ಗೆ ಮಾತಾಡಿ, ಇದು ಇದು ಇಲ್ಲಿ ಸೀರೆ ಜಗಳದಲ್ಲಿ ಬರೀ ಬ್ಯಾಡ್ ವರ್ಡ್ಸ್ ಮಾತ್ರ ಈ ಥರ ಮಾತಾಡಿರೋದು, ಅದಕ್ಕೆ ನೀವೆಲ್ಲ ಯು ಕೆ ಅವರೆಲ್ಲ ಇಷ್ಟೊಂದು ವಿಡಿಯೋ ಮಾಡ್ತಾ ಇದ್ದೀರಾ, ಯಾಕೆ ವಿಡಿಯೋ ಮಾಡ್ತಾ ಇದ್ದೀರಾ ಅಂದರೆ ಉತ್ತರ ಕರ್ನಾಟಕದವರೆಲ್ಲ ಯೂಟ್ಯೂಬರ್ಸ್ ಇಷ್ಟೊಂದು ವಿಡಿಯೋನ ನೀವು ಮಾಡ್ತಾ ಇದ್ದೀರಾ, ಸೀರೆ ಬಗ್ಗೆ ಬ್ಯಾಡ್ ವರ್ಡ್ಸ್ನ ಮಾತಾಡಿದ್ದಕ್ಕೆ ಯಾಕೆ ನೀವು ಸೌಜನ್ಯ ಬಗ್ಗೆ ಮಾತಾಡಲ್ಲ ಅಂತ ನನಗೆ ಕಮೆಂಟ್ ಬಂದಿತ್ತು. ಆ ಕಮೆಂಟ್ನು ನಾನು ತಮ್ನೇಲಲ್ಲಿ ಹಾಕಿದ್ದೀನಿ, ಅವರು ಯಾರು ಅಂತ ಹೇಳಿ. ಮೇಡಮ್, ನಿಮ್ಗೊಂದು ಕ್ಲಾರಿಟಿ, ಅದು ಬ್ಯಾಡ್ ವರ್ಡ್ಸ್ ಅಲ್ಲ, ಸ್ವಲ್ಪ ವಿಡಿಯೋನ ನೀವು ಕ್ಲಿಯರಾಗಿ ನೋಡಿ. ಅಲ್ಲಿ ಬರೀ ಬ್ಯಾಡ್ ವರ್ಡ್ಸ್ ಮಾತಾಡಿದ್ದಕ್ಕೇ ನೀವು ಇಷ್ಟೊಂದು ಯು ಕೆ ಅವ್ರು ವಿಡಿಯೋ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ದು ತಪ್ಪಾಗತ್ತೆ. ಇದು ನಿಮ್ಗೆ ಬೇಜಾರಾಗಿದ್ದರೆ ಅದು ಅದು ಇರೋದ ಹಾಗೆ, ಅದು ನೀವು ಹೆಂಗೆ ತೊಗೊತೀರೋ ಹೆಂಗೆ ಬಿಡ್ತೀರೋ ನನಗೆ ಗೊತ್ತಿಲ್ಲ ಈ ಕಮೆಂಟ್ ಮಾಡಿದವರು, ಅದಕ್ಕೋಸ್ಕರನೇ ಮಾಡಿರೋದು. ಯು ಕೆ ಅವ್ರು ಯಾಕೆ ವಿಡಿಯೋ ಮಾಡಿದರು ಅಂತಂದರೆ ಅಷ್ಟು ಹರ್ಟ್ ಆಗಿದೆ. ಭಾಷೆ ಬಗ್ಗೆ, ಒಂದು ಉತ್ತರ ಕರ್ನಾಟಕದವ್ರ ಬಗ್ಗೆ ಮಾತಾಡಿದ್ದಕ್ಕೆ ಬೇಜಾರಾಗಿ ಎಲ್ಲರೂ ಮಾತಾಡಿದ್ದಾರೆ ಅಂತ ಹೇಳ್ಬೋದು. ಬರೀ ಒಂದು ಸೀರೆ ಬಗ್ಗೆ ಬ್ಯಾಡ್ ವರ್ಡ್ಸ್ ಮಾತಾಡಿದ್ದಕ್ಕೆ ನೀವು ಯು ಕೆ ಅವ್ರು ಇಷ್ಟೊಂದು ವಿಡಿಯೋ ಮಾಡ್ತಾ ಇದ್ದಾರೆ, ನೀವು ಒಂದು ಹುಡುಗಿ ಅಲ್ವಾ, ನೀವು ಯಾಕೆ ಸೌಜನ್ಯ ಬಗ್ಗೆ ಮಾತಾಡಲ್ಲ, ಸೌಜನ್ಯ ಬಗ್ಗೆ ಯಾಕೆ ಧ್ವನಿ ಎತ್ತಲ್ಲ ಅಂದರೆ, ಸೌಜನ್ಯ ಬಗ್ಗೆ ಆ ಕೇಸ್ ಬಗ್ಗೆ ಮಾತಾಡೋಕ್ಕೆ ಅಂತಲೇ ಎಸ್ ಐ ಟಿ ಇದೆ, ಗೌರ್ಮೆಂಟ್ ಇದೆ, ಮತ್ತು ತುಂಬ ತುಂಬ ಬೇರೆ ಬೇರೆ ಯೂಟ್ಯೂಬರ್ಸ್ ಇದ್ದಾರೆ. ಅವ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಬೇಕು ಅಂತಂದರೆ ನೀವು ಅಲ್ಲಿ ಹೋಗಿ ನೋಡ್ಬೋದು. ನನ್ನ ಚಾನಲಲ್ಲಿ ಅದ್ರ ಬಗ್ಗೆ ನಾನು ಮಾತಾಡಿಲ್ಲ ಅಂತ ಹೇಳಿಬಿಟ್ಟು ನೀವು ಒಂದು ಸೀರೆ ವಿಷಯನ ಸೌಜನ್ಯ ಕೇಸ್ ಬಗ್ಗೆ ರಿಲೇಟ್ ಮಾಡ್ತೀರಾ ಅಂತಂದರೆ ನನಗೆ ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಸೀರೆ ಜಗಳನೇ ಬೇರೆ, ಸೌಜನ್ಯ ಕೇಸೇ ಬೇರೆ. ಸೌಜನ್ಯ ಕೇಸ್ ತುಂಬ ದೊಡ್ಡ ಕೇಸ್ ಅದು. ಎಂಥ ಎಸ್ ಐ ಟಿ ಗೌರ್ಮೆಂಟ್ನವ್ರಿಗೆ ಅದನ್ನ ಏನು ಅಂತ ಕಂಡು ಹಿಡಿಯೋಕ್ಕಾಗ್ತಾ ಇಲ್ಲ, ಏನು ನಿಜ ಅಂತ. ಎಸ್ ಹೌದು, ನನಗೂ ಬೇಜಾರಿದೆ ಅವ್ರಿಗಾಗಿರೋ ಅನ್ಯಾಯದ ಬಗ್ಗೆ, ಬಟ್ ಅದೇನಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಅದು ಆ ಭಗವಂತನಿಗೆ ಗೊತ್ತೇನೋ ಆ ವಿಷಯ ಅಂತ ಅನಿಸ್ಬಿಡುತ್ತೆ ನ್ಯೂಸಲ್ಲೆಲ್ಲ ನೋಡ್ತಾ ಇರೋದಕ್ಕೆ. ನಿಮಗೆ ಜಾಸ್ತಿ ಇನ್ಫಾರ್ಮೇಷನ್ ಬೇಕು ಅಂತಂದರೆ ನ್ಯೂಸ್ ನೋಡಿ, ಮತ್ತು ಎಲ್ಲ ನ್ಯೂಸ್ ಚಾನಲಲ್ಲಿ ಬರ್ತಾ ಇದೆ. ಎಸ್ ಐ ಟಿ ತಗೋ ಎಸ್ ಐ ಟಿಗೆ ಹೋಗಿದೆ, ಅವರು ಎಲ್ಲ ಇದು ಮಾಡ್ತಾ ಇದ್ದಾರೆ. ಅದೇನೋ ಹದಿಮೂರು ಗುಂಡಿ ಹದಿನಾಲ್ಕು ಗುಂಡಿ ಅಂತ ಹೇಳ್ತಾ ಇದ್ದಾರಲ್ವ, ಅಗೀತಾ ಇದ್ದಾರೆ, ಅವ್ರಿಗೆ ಏನೂ ಸಿಗ್ತಾ ಇಲ್ಲ. ಅದ್ರ ಜೊತೆ ಇನ್ನೊಂದು ಹೆಸರು ತಳಕ್ಕೆ ಹಾಕ್ಕೊಂಡಿದೆ ಅನನ್ಯ ಭಟ್ ಅಂತ ಹೇಳಿ. ಅದು ತುಂಬ ಕಾಂಟ್ರವರ್ಸಿ ಇರೋದ್ರಿಂದ ಆ ಬಗ್ಗೆ ನನಗೆ ಮಾ ನಾನು ಮಾತಾಡೋದಲ್ಲ ಅದೆಲ್ಲ. ಅದು ಒಂದೊಂದು ವಿಷಯದ ಬಗ್ಗೆ ಒಬ್ಬೊಬ್ಬರು ಮಾತಾಡಬೇಕು ಅಂತ ಇರುತ್ತೆ ಮೇಡಮ್. ಇದ್ದಾರೆ ನ್ಯೂಸಲ್ಲಿ ತುಂಬ ತುಂಬ ದೊಡ್ಡ ದೊಡ್ಡ ನ್ಯೂಸ್ ಚಾನಲಲ್ಲಿ ಮಾತಾಡ್ತಾ ಇದ್ದಾರೆ, ಅಲ್ಲಿ ಹೋಗಿ ಇನ್ಫಾರ್ಮೇಷನ್ ತಿಳ್ಕೊಳ್ಳಿ, ಅವ್ರಿಗೆ ಹೇಳಿ, ನೀವು ಅಲ್ಲಿ ತಿಳ್ಕೊಳ್ಳಿ. ಇದೇ ಇದೇ ವಿಷಯದ ಬಗ್ಗೆ, ಈ ಕೇಸ್ ಬಗ್ಗೆ ತುಂಬ ಸ್ಟಡಿ ಮಾಡಿ ಇರೋವಂಥ ಎಷ್ಟೆಷ್ಟೋ ಯೂಟ್ಯೂಬರ್ಸ್ ಮಾತಾಡಿದ್ದಾರೆ, ಅಲ್ಲಿ ಹೋಗಿ ಕೇಳಿ. ನನಗೆ ಆ ವಿಷಯದ ಬಗ್ಗೆ ಮಾತಾಡೋಷ್ಟು ನನಗೆ ಇನ್ಫಾರ್ಮೇಷನ್ನು ಗೊತ್ತಿಲ್ಲ. ನನಗೆ ಯಾವುದ್ರ ಬಗ್ಗೆ ಇನ್ಫಾರ್ಮೇಷನ್ ಗೊತ್ತಿದೆ ಅದ್ರ ಬಗ್ಗೆ ನಾನು ಮಾತಾಡಿದ್ದೀನಿ ಅಷ್ಟೇ. ನಿಮಗೆ ಬೇಕಿದ್ದರೆ ನೋಡಿ, ಬೇರೆ ಬೇರೆ ಯೂಟ್ಯೂಬರ್ಸ್ ಮಾತಾಡಿದ್ದಾರೆ, ತುಂಬ ಯೂಟ್ಯೂಬರ್ಸ್ ಮಾತಾಡಿದ್ದಾರೆ, ಅಲ್ಲಿ ಹೋಗಿ ಕ್ಲಾರಿಟಿ ಸಿಗುತ್ತೆ. ಗೌರ್ಮೆಂಟ್ನವ್ರಿಗೆ ಕ್ಯಾರಿ ಕ್ಲಾರಿಟಿ ಸಿಕ್ಕಿಲ್ಲ, ಎಸ್ ಐ ಟಿ ಅವ್ರಿಗೆ ಕ್ಲಾರಿಟಿ ಸಿಕ್ಕಿಲ್ಲ. ಅದೇನಾಗಿದೆಯೋ ಪಾಪ, ನನಗೂ ಬೇಜಾರಿದೆ. ನಾನು ಒಂದು ಹುಡುಗಿನೂ ಆಗಿ, ನೀವು ಒಂದು ಹುಡುಗಿ ಅಲ್ವಾ ಅಂತ ಕೇಳಿದ್ದೀರಲ್ಲ, ಹೌದು, ನನಗೂ ಒಂದು ಹುಡುಗಿಯಾಗಿ ಬೇಜಾರಾಗ. ಅದಕ್ಕೆ ಎಲ್ರಿಗೂ ಬೇಜಾರಾಗಿರೋದ್ರಿಂದನೇ ಆ ಕೇಸ್ನ ಹದಿಮೂರು ವರ್ಷ ಆದಮೇಲೆ ತೊಗೊಂಡು ಇವಾಗ ಮತ್ತೆ ರೀಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಮತ್ತೆ ಒಂದು ಆ ಕೇಸ್ ಓಪನ್ ಮಾಡಿ ಎಲ್ಲನೂ ಮಾಡ್ತಾ ಇದ್ದಾರೆ. ನಿಮಗೆ ಜಾಸ್ತಿ ಇನ್ಫಾರ್ಮೇಷನ್ ಬೇಕಂದರೆ ನೀವು ಅಲ್ಲಿ ಹೋಗಿ ಕಲೆಕ್ಟ್ ಮಾಡ್ಬೋದು ಮ್ಯಾಮ್ ಅಂತ ಹೇಳ್ತಾ, ಇದು ಸುಮ್ಮನೆ ಕಂಟೆಂಟ್ಗೋಸ್ಕರ ನಾನು ವಿಡಿಯೋ ಮಾಡ್ತಾ ಇಲ್ಲ, ಇದು ನನಗೆ ಕಮೆಂಟ್ ಬಂದಿರೋದ್ರಿಂದ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಇದು ನಾನು ಮಾತಾಡಿದ್ರಲ್ಲಿ ತಪ್ಪ ಸರಿಯಾ ಅಂತ ಕಮೆಂಟ್ ಹಾಕಿ. ಮತ್ತು ಮ್ಯಾಮ್, ನೀವು ಈ ಸೀರೆ ವಿಷಯನೇ ಬೇರೆ, ಸೌಜನ್ಯ ಕೇಸ್ ವಿಷಯನೇ ಬೇರೆ, ಸೀರೆಗೂ ಸೌಜನ್ಯ ಕೇಸ್ಗೂ ರಿಲೇಟ್ ಮಾಡಿ ಕಮೆಂಟ್ ಮಾಡಬೇಡಿ ಅಂತ ಹೇಳ್ತೀನಿ. ಇದು ಒಂದು ಬೇರೆ, ಇದು ಒಂದು ಬೇರೆ ವಿಷಯ, ಇದು ಒಂದು ಬೇರೆ ದೊಡ್ಡ ವಿಷಯ ಇದು. ಅದಕ್ಕೂ ಇದಕ್ಕೂ ನೀವು ರಿಲೇಟ್ ಮಾಡೋಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀನಿ. ಇದು ರಿಲೇಟ್ ಮಾಡಿದ್ದು ತಪ್ಪಾ ಸರಿನಾ ಅಂತ ಕಮೆಂಟ್ ಮಾಡಿ. ನನ್ನ ಚಾನಲಲ್ಲಿ ಯಾರ್ಯಾರು ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಯಾರೆಲ್ಲ ಈ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಯಾರಿಗೆಲ್ಲ ನನ್ನ ಈ ವಿಡಿಯೋ ಸಿಕ್ಕಿದೆ ಕಮೆಂಟ್ ಮಾಡಿ. ಆ ವಿಷಯಕ್ಕೂ ಈ ವಿಷಯಕ್ಕೂ ರಿಲೇಟ್ ಮಾಡಿ ಕಮೆಂಟ್ ಮಾಡಿದ್ದು ಸರಿನಾ ತಪ್ಪಾ ಅಂತ ಹೇಳ್ತಾ, ನನಗೆ ಎಷ್ಟು ಗೊತ್ತಿದೆ, ನನಗೆ ಯಾವುದ್ರ ಬಗ್ಗೆ ಇದು ಗೊತ್ತಿದೆ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ. ಗೊತ್ತಿಲ್ಲದಿರೋ ವಿಷಯದ ಬಗ್ಗೆ ನಾನು ಮಾತಾಡೋದು ಇದು ಗೊತ್ತಿಲ್ಲ ಅಂತ ಅಲ್ಲ, ಇದ್ರ ಬಗ್ಗೆ ಗೊತ್ತಾಗ್ತಾ ಇಲ್ಲ, ಯಾರಿಗೂ ಗೊತ್ತಾಗ್ತಾ ಇಲ್ಲ, ನನಗ ನನಗಂತ ಅಲ್ಲ, ಎಸ್ ಐ ಟಿಗೂ ಗೊತ್ತಾಗ್ತಾ ಇಲ್ಲ, ಗೌರ್ಮೆಂಟ್ಗೂ ಗೊತ್ತಾಗ್ತಾ ಇಲ್ಲ. ಅವ್ರ ಸೌಜನ್ಯ ತಾಯಿ ಇದ್ದಾರಲ್ಲ, ಅವ್ರಿಗೆ ಗೊತ್ತು. ನೀವು ಬೇಕಿದ್ದರೆ ಅವ್ರನ್ನ ಕೇಳಿ, ಇಲ್ಲಾಂದರೆ ಅದೇ ಹೇಳಿದ್ನಲ್ಲ ಇವಾಗ ಪದೇ ಪದೇ ಅದೇ ಹೇಳಿದರೆ ಬೋರ್ ಆಗುತ್ತೆ ಎಲ್ರಿಗೂ ವಿಡಿಯೋ. ಅದು ನೋಡಿ ತಿಳ್ಕೊಳ್ಳಿ. ಅದಕ್ಕೆ ನನಗೂ ಬೇಜಾರಿದೆ ಒಂದು ಹುಡುಗಿಯಾಗಿ ನೀವು ಅಂತ ಹೇಳಿದ್ದೀರಲ್ವಾ. ಮತ್ತು ಏನು ಹೇಳಿದ್ದಾರೆ, ಅಲ್ಲೊಂದು ಹುಡುಗಿ ಸತ್ತು ಹೋಗಿದ್ದಾಳೆ, ಇಲ್ಲೇನು ಬರೀ ಬ್ಯಾಡ್ ವರ್ಡ್ಸು ಅಂತಂದ್ರೆ, ಹೌದು ಗೊತ್ತು ಮ್ಯಾಮ್, ನಮಗೂ ಅವರು ಸತ್ತು ಹೋಗಿರೋದು, ಅದಕ್ಕೂ ಬೇಜಾರಿದೆ ನಮಗೆ. ಇವಾಗ ಅದು ಸತ್ತೋಗಿದ್ದಾರೆ, ಅದೇ ಗೊತ್ತಾಗ್ತಾ ಇಲ್ಲ, ಅದನ್ನೇ ರೀಓಪನ್ ಮಾಡಿ ಮಾತಾಡ್ತಾ ಇದ್ದಾರೆ. ಅಲ್ಲೊಂದು ಜೀವನೇ ಹೋಗಿದೆ. ಎಸ್, ನಮಗೂ ತುಂಬ ಹರ್ಟ್ ಆಗುತ್ತೆ, ಒಂದು ಹುಡುಗಿ ಜೀವ ಹೋದರೆ ಎಷ್ಟು ನೋವಾಗತ್ತೆ ಅಂತ ಹೇಳಿ. ಅದಕ್ಕೇ ಯಾಕೆ ಹೋಯಿತು ಏನು ಅಂತ ನಿಮ್ಗೆ full details you go for head there ಅಂತ ನಾನು ಹೇಳ್ತಾ, ತುಂಬ ಚಾನಲ್ಸ್ ಇದೆ, ಅಲ್ಲಿ ನೋಡಿ ಡೀಟೇಲ್ ಆಗಿ ನಾನು ನೋಡ್ತಾ ಇದ್ದೀನಿ ಎವ್ರಿ ಡೇ. ಅದಕ್ಕೋಸ್ಕರ ಪ್ಲೀಸ್ ಸೀರೆ ವಿಷಯಕ್ಕೂ ಸೌಜನ್ಯ ಕೇಸ್ನು ರಿಲೇಟ್ ಮಾಡಬೇಡಿ ಅಂತ ಹೇಳ್ತಾ, ಅದೇ ಬೇರೆ ಇದೇ ಬೇರೆ, ಕ್ಲಾರಿಟಿ ಸಿಕ್ತು ಅಂತ ಹೇಳ್ತೀನಿ. ಯು ಕೆ ಅವರು ಬೇಕಿದ್ದರೆ ನಿಮಗೆ ಸೌಜನ್ಯ ಕೇಸ್ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ವಿಡಿಯೋಸ್ನ ಮಾಡಿ, ಅವ್ರು ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇವತ್ತಿನ ಹೇಳಿ ಇದು ವಿಡಿಯೋ ಆ ಕೇಸ್ಗೂ ಈ ಕೇಸ್ಗೂ ರಿಲೇಟ್ ಮಾಡಿದ್ದು ಸರಿನಾ ತಪ್ಪಾ ಅಂತ ಹೇಳಿ ಬ್ಯಾಡ್ ಕಮೆಂಟ್ ಮಾತ್ರ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇವತ್ತಿನ ಒಂದು ಲಾಗ್ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ವಿಡಿಯೋನಲ್ಲಿ ಸಿಗ್ತೀನಿ ಅಂತ, ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್. ಮತ್ತು ಇನ್ನೊಂದು ಸಲ ಹೇಳ್ತೀನಿ, ಇದು ಕಂಟೆಂಟ್ಗೋಸ್ಕರ ಮಾಡ್ತಾ ಇಲ್ಲ ನಾನು, ಈ ಕಮೆಂಟ್ ಬಂದಿರೋದಕ್ಕೆ ನಾನು ಈ ವಿಡಿಯೋ ಮಾಡಿರೋದು. ಈ ಕಮೆಂಟ್ನ ನಾನು ಲಾಸ್ಟಲ್ಲಿ ಹಾಕ್ತೀನಿ, ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.